ಈ Mattithaleshwara ದೇವಸ್ಥಾನವು Mandya ಜಿಲ್ಲೆಯ Mallvali ತಾಲೂಕಿನಲ್ಲಿರುವಂಥದ್ದು. ಇಲ್ಲಿಗೆ ನೀವು ಬಂದಾಗ ಇಲ್ಲೇ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಈ ಕೊಳದಲ್ಲಿ ಎಲ್ಲರೂ ಬಂದವರು ಪ್ರೋಕ್ಷಣೆ ಮಾಡಿಕೊಂಡು ನಂತರ ನಿಮಗೆ ಹರಕೆ
ಅಥವಾ ಚರ್ಮ ರೋಗಗಳಿದ್ರೆ ಅವರು ಈ ಕೊಳದಲ್ಲಿ ಬಂದು, ದೊಡ್ಡ ಕೊಳ, ಇಲ್ಲಿ ಸ್ನಾನ ಮಾಡ್ಕೊಂಡು ಹೋಗಿ ನಂತರ ದೇವರ ದರ್ಶನಕ್ಕೆ ಹೋಗ್ತಾರೆ.
ನಿಮಗೆ ಯಾವುದೇ ಥರದ ಚರ್ಮ ರೋಗ ಇದ್ದರೆ ಇಲ್ಲಿ ನಿಮಗೆ ಹುತ್ತದ ಮಣ್ಣು ಅಥವಾ ಮತ್ತಿ ಮರದ ಪುಡಿಯನ್ನು ಕೊಡ್ತಾರೆ. ಸೊ ಅದನ್ನು ನೀವು ದೇಹಕ್ಕೆ ಹಚ್ಕೊಂಡ್ರೆ ನಿಮ್ಮ ದೇಹದಲ್ಲಿ ಯಾವುದೇ ಥರದ ಚರ್ಮ ರೋಗ ಇದ್ರೂ ಕೂಡ ವಾಸಿ ಆಗುತ್ತೆ ಅನ್ನೋದು ಇಲ್ಲಿಯ ಒಂದು ವಿಶೇಷ. ಇನ್ನು ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳಬೇಕು ಅಂದರೆ, ಮತ್ತಿ ಮರದ ಕೆಳಗೆ ಒಬ್ಬರು ಋಷಿಮುನಿ ಕೂತ್ಕೊಂಡು ತಪಸ್ ಮಾಡ್ತಾ ಇರ್ತಾರೆ. ಸೊ ಆ ಋಷಿಮುನಿಗಳ ಮೇಲೇನೆ ಹುತ್ತ ಬೆಳೆದು ನಂತರ ಇದೇ ಪಕ್ಕದ ಊರಿನ ಹಸು ಒಂದು ಬಂದು ಆ ಹುತ್ತಕ್ಕೆ ಪ್ರತಿದಿನ ಹಾಲನ್ನು ಎರಿತಾ ಇರುತ್ತೆ. ಸೊ ಇದನ್ನು ಗಮನಿಸಿದ ಊರಿನ ಜನಗಳು ಈ ಹುತ್ತದ ಒಳಗಡೆ ಏನಿದೆ ಎಂದು ಬಂದು ನೋಡಿದಾಗ ಅಲ್ಲಿ Mattithaleshwara ಸ್ವಾಮಿಯು ಲಿಂಗ ಸ್ವರೂಪಿಯಾಗಿ ಜನರಿಗೆ ದರ್ಶನವನ್ನು ಕೊಡ್ತಾರೆ. ಮತ್ತೆ ಇಲ್ಲಿಯ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ನಿಮಗೆ ಯಾವುದೇ ತರದ ಕಷ್ಟಗಳು ಏನೇ ಇದ್ರೂ ಕೂಡ ದೇವರ ಹತ್ರ ಬಳಿ ಹರಕೆ ಹೊತ್ಕೊಬೇಕು. ಆ ನಿಮ್ಮ ಹರಕೆ ಈಡೇರಿದ ನಂತರ ಇಲ್ಲಿಗೆ ಕುಟುಂಬ ಸಮೇತರಾಗಿ ಬಂದು ಸೌದೆ ಒಲೆಯಲ್ಲಿ ಅಡುಗೆ ಮಾಡಿ ಅದನ್ನು ಕುಟುಂಬ ಸಮೇತರಾಗಿ ಅಲ್ಲಿಯೇ ತಿಂದು ಹೋಗೋದು ಸಾಮಾನ್ಯವಾಗಿ ಇಲ್ಲಿ ನೋಡ್ತೀರಾ.